ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪೂಜ್ಯಪಾದ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳವರನ್ನು ಪೂಜ್ಯ ವಿಶ್ವಸಂತರು, ನಡೆದಾಡುವ ದೇವರು, ಬಯಲು ಬ್ರಹ್ಮ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಂಗಳವರನ್ನು ಸ್ಮರಣೆ ಮಾಡಿಕೊಂಡು ಈ ಊರಿನ ಆರಾಧ್ಯ ಗುರುಗಳು ಷಣ್ಮುಖ ಸ್ವಾಮಿಗಳು ಹಾಗೂ ಈರಯ್ಯ ಸ್ವಾಮಿಗಳು ಆ ಪೂಜ್ಯದವರಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇಂದು ಗುರು ಆರಾಧನಾ ಸಮಾರಂಭ. ಈ ಸಮಾರಂಭದ ವಿಶೇಷತೆಯಲ್ಲಿ ಯುವಶಕ್ತಿ ಸಂಗಮ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ನಿಮ್ಮೆಲ್ಲರನ್ನ ಸಂಘಟನೆಯನ್ನು ಮಾಡಿ ತ್ರಿವೇಣಿ ಸಂಗಮದಂತೆ ಇರತಕ್ಕಂತಹ ಮೂರು ಕಾರ್ಯಕ್ರಮಗಳು, ರೈತ ಶಕ್ತಿ ಕಾರ್ಯಕ್ರಮ, ಯುವಶಕ್ತಿ ಕಾರ್ಯಕ್ರಮ ಹಾಗೂ ಮಾತೃಶಕ್ತಿ ಕಾರ್ಯಕ್ರಮ, ಈ 3 ದಿನಗಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಪ್ಪ ಅವರ ಸಾಮೀಪ್ಯಕ್ಕೆ ಬಂದಿರುವಂತಹ ಅನೇಕ ಅನೇಕ ವಿದ್ವಾಂಸರನ್ನ, ಅನುಭವಿಗಳನ್ನ, ಆಯಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರನ್ನ ಈ ವೇದಿಕೆಯ ಮೂಲಕವಾಗಿ ಪರಿಚಯಿಸಿ ಅವರ ಮುಖಾಂತರವಾಗಿ ತಮ್ಮ ಅನುಭವಾಮೃತ ನುಡಿಗಳನ್ನು ಹಂಚುವಂತ ಕೆಲಸವನ್ನು ಮಾಡತಕ್ಕಂತಹ ಯುವ ಯತಿಗಳು ಪೂಜ್ಯ ಸಿದ್ದೇಶ್ವರ ಅಪ್ಪಂಗಳವರ ಕೊನೆಯ ಅವಧಿಯಲ್ಲಿ ಕಾಯ ವಾಚ ಮನಸ ತ್ರಿಕರಣಪೂರ್ವಕವಾಗಿ ಸೇವೆಯನ್ನು ಸಲ್ಲಿಸಿ ತಮ್ಮ ಜೀವನವನ್ನು ಕೃತಾರ್ಥಗೊಳಿಸಿಕೊಂಡಿರುವಂತಹ ಆತ್ಮೀಯ ಪೂಜ್ಯಪದರಾದ ಈಶಪ್ರಸಾದ ಮಹಾಸ್ವಾಮಿಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಮಹಾನ್ ತಪಸ್ವಿಗಳು, ಮೌನಯೋಗಿಗಳು, ತಮ್ಮ ಸಂಕಲ್ಪ ಶಕ್ತಿಯಿಂದ ಏನೆಲ್ಲವನ್ನು ಮಾಡತಕ್ಕಂತಹ ಕರ್ತೃತ್ವ ಶಕ್ತಿಯನ್ನು ಹೊಂದಿಕೊಂಡಿರ್ತಕ್ಕಂತಹ ಪೂಜ್ಯರಾದ ಮಹಾನ್ ತಪಸ್ವಿ ಅಡವಿಲಿಂಗ ಮಹಾಸ್ವಾಮಿಗಳವರ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಪೂಜ್ಯಪಾದರು ಸಿದ್ದೇಶ್ವರ ಅಪ್ಪಂಗಳವರು ನುಡಿದು ಬ್ರಹ್ಮರಾದರೆ ಆ ನುಡಿಗಳನ್ನು ಶಬ್ದ ರೂಪದಲ್ಲಿ ಹಿಡಿದಿಟ್ಟು ಶಬ್ದ ಬ್ರಹ್ಮರಾಗಿರ್ತಕ್ಕಂಥವರು ಪೂಜ್ಯರಾದ ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮಿಗಳವರು. ಆ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಒಬ್ಬ ನ್ಯಾಯಾಧೀಶರಾಗಿ, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಅನೇಕ ಅನುಭವಗಳನ್ನು ಹೊಂದಿಕೊಂಡು 30-32 ವರ್ಷಗಳ ತಮ್ಮ ಕಾಲಾವಧಿಯಲ್ಲಿ ಅನೇಕ ಅನುಭವಗಳನ್ನು ಪೂಜ್ಯರಿಂದ ಪಡೆದುಕೊಂಡು ಎಂತಹ ಸಂದಿಗ್ಧ ಪರಿಸ್ಥಿತಿ ಇದ್ದರೂ ಕೂಡ ಆ ಎಲ್ಲ ಸಂದಿಗ್ಧತೆಯನ್ನ, ಆ ಎಲ್ಲ ಭಾರವನ್ನ ಅಪ್ಪಗಳವರ ಮೇಲೆ ಹಾಕಿ, ಸಿದ್ದೇಶ್ವರ ಅಪ್ಪಗಳವರ ಮೇಲೆ ಹಾಕಿ ಸುಮ್ಮನೆ ಬಂದು ಅವರ ಮುಂದೆ ಕೂತುಕೊಂಡ್ರೆ ಸಾಕು, ಅವರ ಎದುರುಗಡೆ ಕೂತುಕೊಂಡು ಅವರ ಮುಖವನ್ನು ನೋಡಿದರೆ ಸಾಕು, ಯಾವುದೇ ಕಾನೂನಿನ ಪುಸ್ತಕಗಳನ್ನು ಓದುವ ಅವಶ್ಯಕತೆ ಇರಲಿಲ್ಲ. ಅಂತಹ ಅವರ ಮುಖವೇ ಅವರಿಗೆ ಕಾನೂನಾಗಿತ್ತು, ಅವರ ಮುಖ ಲಕ್ಷಣವೇ ಅವರಿಗೆ ಪರಿಹಾರವಾಗಿತ್ತು. ಅಂತಹ ಆತ್ಮೀಯರಾಗಿರುವಂತಹ ಅರವಿಂದ್ ಪಾಶ್ಚಾಪುರಿ ಸಾಹೇಬರಲ್ಲಿಯೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಇವತ್ತು ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಸಿದ್ದೇಶ್ವರ ಅಪ್ಪಗಳವರ ಕೃಪೆಯನ್ನು ಪಡೆದುಕೊಂಡು, ಅವರ ಆಶೀರ್ವಾದವನ್ನು ಪಡೆದುಕೊಂಡು ಮಧುರಾ ಚೇತನ ಕಾಲೋನಿಯಲ್ಲಿ ಹುಬ್ಬಳ್ಳಿಯಲ್ಲಿ ಮೊಟ್ಟ ಮೊದಲನೆಯ ಪ್ರವಚನ ನಡೆದಾಗ ತಮ್ಮ ದಿವ್ಯ ಪಾದಗಳನ್ನ ಆ ನೆಲದ ಮೇಲೆ ಇಟ್ಟು ಪಾವನಗೊಳಿಸಿರ್ತಕ್ಕಂಥವರು. ಆ ಸಮಯದಲ್ಲಿ ಇದೀಗ ಹೇಳಿದ ಗುರುಗಳೇ ಹೇಳಿದ ಹಾಗೆ ಟ್ಯೂಷನ್ ಕ್ಲಾಸ್ ನಡೆಸ್ತಕ್ಕಂಥ ಒಬ್ಬ ಪ್ರಾಧ್ಯಾಪಕರು, ಭೌತಶಾಸ್ತ್ರದ ಪ್ರಾಧ್ಯಾಪಕರು, ಇವತ್ತು ಉತ್ತರ ಕರ್ನಾಟಕದಲ್ಲಿ ಹೌದು ಅಂತ ಅನಿಸ್ಕೊಳ್ತಕ್ಕಂತಹ ಚೇತನಾ ಕಾಲೇಜು, ಅದರ ಫೌಂಡರು ಆತ್ಮೀಯರಾಗಿರ್ತಕ್ಕಂತಹ ಪ್ರೊಫೆಸರ್ ಮಹೇಶ್ ದ್ಯಾವಪ್ಪನವರ ಗುರುಗಳಲ್ಲಿಯೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಆರಂಭದಲ್ಲಿ ಸ್ವಾಮಿ ವಿವೇಕಾನಂದರ ನುಡಿಗಳನ್ನು ಆಧಾರವನ್ನಾಗಿಟ್ಟುಕೊಂಡು ಅಸ್ಖಲಿತ ವಾಣಿಯಿಂದ ಬಹಳ ಸುಂದರವಾಗಿ ನಮ್ಮ ಮನಸ್ಸಿನಲ್ಲಿ ಹುದುಗಿರುವಂತಹ, ಎಚ್ಚರಿಸುವಂತಹ, ಯಾರು ದುರ್ಬಲರಾಗಿದ್ದಾರೋ ಅವರನ್ನು ಪ್ರಬಲರನ್ನಾಗಿ ಮಾಡತಕ್ಕಂತಹ ಅದ್ಭುತ ಶಕ್ತಿಯ ಆ ಮಾತುಗಳನ್ನು ಆಡಿರುವಂತಹ ಆತ್ಮೀಯರಾದ ಅಶೋಕ್ ಹಂಚಲಿ ಅವರ ಗುರುಗಳಲ್ಲಿಯೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಇವತ್ತು ಉತ್ತರ ಭಾರತದಲ್ಲಿ ಅಖಂಡವಾಗಿರ್ತಕ್ಕಂತಹ ಯೋಗಮಯವಾಗಿರ್ತಕ್ಕಂತಹ ಜೀವನವನ್ನು ಸಾಗಿಸಲಿಕ್ಕೆ ಒಂದು ಶಕ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥವರು ಬಾಬಾ ರಾಮದೇವ್ಜಿಯವರು. ಅವರ ಪ್ರತಿನಿಧಿಯಾಗಿ ದಕ್ಷಿಣ ಭಾರತದಲ್ಲಿ ಒಂದು ಸಮಯದಲ್ಲಿ ಬಹುತರ ಮುಧೋಳ ಪ್ರವಚನದಲ್ಲಿ ನಾವೆಲ್ಲ ಇದ್ದಾಗ ಅಪ್ಪಗಳವರ ಪ್ರವಚನವನ್ನು ಆಯೋಜನೆ ಮಾಡಿದಾಗ ಭವರ್ಲಾಲ್ ಅವರನ್ನು ಕರೆಸೋಣ ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿದರು. ಅಪ್ಪಗಳು ಸಂಪರ್ಕ ಮಾಡಿದ್ವಿ. ಅವಾಗ ಕನ್ನಡ ಬರ್ತಿರ್ಲಿಲ್ಲ, ಇನ್ನು ಸ್ವಲ್ಪ ಸ್ವಲ್ಪ ಹರಕ ಮುರುಕ ಕನ್ನಡ ಬರ್ತಿತ್ತು. ಅವಾಗ ಅವರನ್ನು ಕರೆಸಿ ಯೋಗಮಯ ಜೀವನವನ್ನು ಕುರಿತಾಗಿ ಮಾತನಾಡಿಸಿದ್ದು ಆಯಿತು, ಪ್ರಾತ್ಯಕ್ಷಿಕೆಯೂ ಕೂಡ ಆಯಿತು. ಆ ಸಂದರ್ಭದಲ್ಲಿ ಅಂತಹ ಅವಕಾಶವನ್ನ ಕಲ್ಪಿಸಿಕೊಂಡಿರ್ತಕ್ಕಂತಹ ಬಾಬಾಜಿ ರಾಮದೇವ್ಜಿಯವರ ಪ್ರತಿನಿಧಿಗಳಾಗಿರ್ತಕ್ಕಂಥ ದಕ್ಷಿಣ ಭಾರತ ಪ್ರಭಾರಿಯಾಗಿರ್ತಕ್ಕಂತಹ ನಮ್ಮ ಭವರ್ಲಾಲ್ ಗುರುಗಳಲ್ಲಿಯೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ, ಭಾಲ್ಕಿಯ ಬಸವಣ್ಣನವರ ಕಾರ್ಯಕ್ಷೇತ್ರದಿಂದ ಆಗಮಿಸಿರ್ತಕ್ಕಂತಹ ಚನ್ನಬಸವಣ್ಣನವರಲ್ಲಿಯೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಇದೇ ಭಾಗದ ಪಕ್ಕದ ಬೆನಕನಹಳ್ಳಿ ಗ್ರಾಮ ಅಂತಕ್ಕಂಥದ್ದು, ಅಲ್ಲಿ ಒಂದು ಚಿಕ್ಕ ಗ್ರಾಮದಲ್ಲಿ ಹುಟ್ಟಿದ್ರು ಸಹಿತ ಇವತ್ತು ಒಳ್ಳೆಯ ಪೊಲೀಸ್ ಅಧಿಕಾರಿಗಳಾಗಿ ಕೆಲಸವನ್ನು ಮಾಡ್ತಾ ಮಾಡ್ತಾ ಶರೀಫರು ಯಾವ ರೀತಿಯಾಗಿ ಏಕದಾರಿ ಹಿಡ್ಕೊಂಡು ಪದಗಳನ್ನು ಹಾಡಿದರು, ತತ್ವಪದಗಳನ್ನು, ಆ ರೀತಿಯಲ್ಲಿ ಇವತ್ತಿನ ದಿವಸ ಇಂಥ ವೇದಿಕೆ ಮೂಲಕವಾಗಿ ನಮ್ಮ ಜನರಲ್ಲಿ ಇರ್ತಕ್ಕಂತಹ ಅನೇಕ ಅನೇಕ ತತ್ವ ಸಿದ್ಧಾಂತಗಳನ್ನು ಇನ್ನಷ್ಟು ಪ್ರಚುರಪಡಿಸಬೇಕಂತ ತಿಳ್ಕೊಂಡು ಇವತ್ತು ಶರೀಫರ ತತ್ವಪದಗಳಿರಬಹುದು, ಕಡಕೋಳ ಮಡಿವಾಳಪ್ಪನವರ ತತ್ವಪದಗಳಿರಬಹುದು, ಮಹಲಿಂಗರಂಗರ ಅನುಭವಾಮೃತ ಇರಬಹುದು, ಇಂಥ ಅನೇಕ ತತ್ವಪದಕಾರರ ಅನೇಕ ಅನೇಕ ನುಡಿಗಟ್ಟುಗಳನ್ನ ಏಕದಾರಿಯ ಮೂಲಕವಾಗಿ ಅವುಗಳನ್ನು ಹಾಡು ಗಬ್ಬಗಳನ್ನಾಗಿ ಹಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂತಹ ಅವರ ಹೆಸರೇ ಜ್ಯೋತಿರ್ಲಿಂಗ್ ಮನಕಟ್ಟಿಯವರು. ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ನೀವು ಅನ್ಬಹುದು ಯಾವಾಗ ಇದೆಲ್ಲ ಮುಗಿದು ಅಂತ ತಿಳ್ಕೊಂಡು. ನಾನು ಕೇಳಿದೆ, ನಿಮ್ಮ ಸಮಯ ಯಾವಾಗ ಮುಗಿಯೋದು ಕಾರ್ಯಕ್ರಮ ಅಂತಂದಾಗ ನಿನ್ನೆ 3 ಗಂಟೆ ತನಕ ನಡೆದದಂತ, ಇವತ್ತು 4 ಗಂಟೆ ತನಕ ನಡೆದ್ರು ಅಡ್ಡಿ ಇಲ್ಲ ಅಂತ ನಾನು ಅಂದೆ. ಹಾ ಇಲ್ಲ, ಹಾ ಈಗ ಎರಡಾಗಿದೆ. ಯೋಗಿಗಳೇ ಮುಂದೆ ನಿಮ್ಮ ಮುಂದೆ ಕೂತಾರೆ, ಅವರ ಭಯ ನಿಮಗಿದೆ, ಮಕ್ಕಳಿಗೆಲ್ರಿಗೂ ಕೂಡ. ಯಾಕಂದ್ರೆ ನಿಮ್ಮನ್ನು ಹಿಡಿದು ಕೂಡಿಸಿದ್ದಾರೆ ಅವರು. ಎದ್ದು ಹೋದರೆ ಅಪಚಾರ ಆದೀತು ಅಂತ ತಿಳ್ಕೊಂಡು ಇರಲಿ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅನೇಕ ಪೂಜ್ಯರಲ್ಲಿ, ವಿಜಯಪುರದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಜ್ಞಾನ ಯೋಗಾಶ್ರಮದ ಬಳಗದವರಲ್ಲಿ, ಅಥರ್ಗ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಸದ್ಭಕ್ತ ಶರಣ ತಾಯಿ ತಂದೆಗಳಲ್ಲಿ ಹಾಗೂ ಮುದ್ದು ಮಕ್ಕಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಚಪ್ಪಾಳೆ ಎದಕ್ಕೆ ಹೊಡೆದ್ರಿ? ಇಲ್ಲ, ನೀವು ಎದಕ್ಕೆ ಹೊಡೆದ್ರಿ ಅಂತಂದ್ರೆ ವಿರಾಮ ಕೊಟ್ಟದಕ್ಕೆ ಬಹಳ ಖುಷಿ ಆಗ್ತದೆ ನಿಮ್ಗೆ ಅಲ್ಲ? ಇಲ್ಲ. ಹಾ, ನಾನು ಇದೀಗ ಈಶೆ ಪ್ರಸಾದ್ ಅಪ್ಪಗಳು ಹೇಳಿದ್ದಾರೆ, ಬಹಳ ದೂರದಿಂದ ಬಂದಿದ್ದಾರೆ, ಬಹಳಷ್ಟು ಮಾತಾಡ್ತಾರೆ ಅಂತ ತಿಳ್ಕೊಂಡು. ಆದರೆ ಬಹಳ ದೂರದಿಂದ ಬಂದಿರಬಹುದು, ಆದರೆ ಅಷ್ಟು ದೂರದಿಂದ ಬಂದಿರತಕ್ಕಂತಹ ನಾನು ನಿಮಗೆ ಕೆಲವು ಮಾತುಗಳನ್ನು ಆಡದೇ ಇದ್ದರೆ ವಂಚಿತನಾಗಬಹುದು ಅನ್ನುವಂಥ ಒಂದು ಕಲ್ಪನೆಯಿಂದ ಒಂದು 2-3 ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಯಾಕಂತಂದ್ರೆ ಹಸಿದ ಹೊಟ್ಟೆಗೆ ಅನ್ನವನ್ನು ಇಕ್ಕುವುದು ಮೊದಲನೇ ಧರ್ಮ ಇದು. ನೀವೆಲ್ಲ ಮಕ್ಕಳು ಅಪ್ಪಗಳಂದ್ರು ಅವರೆಲ್ಲ ನಾಷ್ಟ ಮಾಡೇ ಬಂದಾರ ಅಂತ ತಿಳ್ಕೊಂಡು, ನಾಷ್ಟ ಮಾಡಿದ್ದು ಸಂಸ್ಥಾನ ಇರ್ತಿತ್ತು, ಮಧ್ಯಾಹ್ನ ಊಟ ಯಾಕೆ ಮಾಡ್ಬೇಕಂತ ಕೇಳಿದ್ರೆ ಅವ್ರನ್ನ. ಆದ್ದರಿಂದ ಆ ಹಸಿದ ಹೊಟ್ಟೆಯೂ ಕೂಡ ಒಂದಿಷ್ಟು ಅದು ಒಳಗೆ ಆ ಒಡಲಾಗ್ನಿ ಅಂತಕ್ಕಂಥದ್ದು ಸ್ವಲ್ಪ ಉದರಾಗ್ನಿ, ಜಠರಾಗ್ನಿ ಇರಲಿ. ಒಂದು ಘಟನೆಯನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಪೂಜ್ಯ ಸಿದ್ದೇಶ್ವರಪ್ಪಗಳು ಯಾವ ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಏನೇನು ಸಾಧನೆ ಮಾಡಿರ್ತಾರೋ ನಿಜಕ್ಕೂ ಕೂಡ ಯಾಕೆ ಸರ್ವಜ್ಞರಾದರು ಅಂತಂದ್ರೆ, ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ, ಸರ್ವರೊಳಗೊಂದೊಂದು ನುಡಿಗಲ್ಲುತ್ತೆ ಉದ್ಯದ ಪರ್ವತವೇ ಆದ ಸರ್ವಜ್ಞ ಎಂಬಂತೆ ಅದೇ ಸರ್ವಜ್ಞತ್ವ ಶಕ್ತಿ ಅಂತಕ್ಕಂಥದ್ದು ಯಾರಲ್ಲಿ ಇತ್ತು ಅಂದ್ರೆ ಈ ಕಾಲದಲ್ಲಿ ನಾವು ಬದುಕಿರುವಂತಹ ಕಾಲಘಟ್ಟದಲ್ಲಿ ಅವರ ಮಧ್ಯದಲ್ಲಿ ನಾವು ಬದುಕಿದ್ವಲ್ಲ, ನಾವು ಯಾಕೆ ಕೃತಾರ್ಥರು ಅಂತಂದ್ರೆ ಸಿದ್ದೇಶ್ವರ ಅಪ್ಪವರ ಕಾಲದಲ್ಲಿ ನಾವು ಬದುಕೇವೆ ಅಂತಂದ್ರೆ ನಮ್ಮಂತ ಪುಣ್ಯಾತ್ಮರು ಯಾರೂ ಇಲ್ಲ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಪುಣ್ಯ ವಿಶೇಷ ನಮ್ಮದಾಗಿದೆ. ಅಂಥವರು ಯಾರ್ಯಾರು ಏನೇನು ಇವತ್ತು ಯಾರೇ ಬರಲಿ, ಯಾವುದೇ ಕ್ಷೇತ್ರದ ಬರಲಿ, ವೈದ್ಯಕೀಯ ಕ್ಷೇತ್ರ ಬರಲಿ, ವಿಜ್ಞಾನ ಕ್ಷೇತ್ರ ಬರಲಿ, ಗಣಿತ ಶಾಸ್ತ್ರ ಬರಲಿ, ಅಥವಾ ಒಬ್ಬ ನಮ್ಮಲ್ಲಿ ಘೋಡಗೇರಿಯಲ್ಲಿ ಪ್ರವಚನ 2012ರಲ್ಲಿ ನಡೆದಾಗ ಮೊದಮೊದಲು ಪ್ರತಿ ವರ್ಷ 10 ದಿವಸ 11 ದಿವಸ ನಡೀತಾ ಇತ್ತು. ಅವರ ವ್ಯಾಪ್ತಿ ಬಹಳ ಆಗಿದ್ದರಿಂದ ನಾವು ಕರೆಯೋದನ್ನು ಬಿಟ್ವಿ. ಆಮೇಲೆ ಒಂದು ತಿಂಗಳ ಪ್ರವಚನ ಮಾಡಿದಾಗ ವಿಚಿತ್ರ ಅಂತಂದ್ರೆ ಘೋಡಗೇರಿಯ ಸಮೀಪದಲ್ಲಿ ಒಂದು ಊರು, ಆ ಊರು ತುಂಬ ಬರೀ ಹಳವರು ಅದಾರೆ. ಗುಡಿಕ್ಯಾತರ ಅಂತ ಒಂದು ಊರು, ಆ ಊರು ತುಂಬ ಬರೀ ಹಳವರು ಅದಾರೆ. ನಾವು ಆ ಪೋಳಿಗೆ ಪರಿಚಯ ಮಾಡಿಕೊಟ್ವಿ ಎಲ್ಲ ಹಿರಿಯರನ್ನ. ದೊಡ್ಡ ದೊಡ್ಡ ಪಟಕ ಸುತ್ತಕೊಂಡು ಹಳವರು ಒಂದು ಕೇಸರಿ ಏನು ಗುಲಾಬಿ ಕಲರ್ದ ಒಂದು ಶಾಲ್ ಇರ್ತದೆ, ಅದರೊಳಗೆ ಹೊತ್ತಿಗೆ ಇರ್ತದೆ, ಅವ್ರಿಗೆ ಬರೆಯಾಕೆ ಬರಂಗಿಲ್ಲ. ಆದರೂ ಸಹಿತ ಎಷ್ಟು ನೆನಪಿನ ಶಕ್ತಿ ಅಂತಕ್ಕಂಥದ್ದು. ಅಪ್ಪವರೇ ಇವರು ಹಳವರದಾರ ಅಂತ ತಿಳ್ಕೊಂಡು ಆ ಗುಡಿಕ್ಯಾತ್ರದ ಹಳವರನ್ನು ಪರಿಚಯ ಮಾಡಿ ಕೊಟ್ಟಾಗ ನಾಳೆಗೆ ನಿಮ್ಮೆಲ್ಲ ದಫ್ತರ್ ತೊಂಬರ್ ಅಂತ ಹೇಳಿದ್ರು. ನೋಡ್ರಿ, ಅದನ್ನು ನೋಡ್ಬೇಕನ್ನುವಂತಹ ಆಸೆ ಅವರಿಗೆ. ಹಳವರನ್ನು ಕೂಡ ನೋಡಬೇಕು, ಅವರ ಇತಿಹಾಸ ಏನದ, ಯಾವ ರೀತಿಯಾಗಿ ಅವರು ವಂಶಾವಳಿಯನ್ನು ಹೇಳ್ತಾರೆ. ಒಂದೊಂದು ಸಂದರ್ಭದಲ್ಲಿ ಬಹುತೇಕ ತಹಶೀಲ್ದಾರ್ ಆಫೀಸಿನಲ್ಲಿ, ರಿಕಾರ್ಡ್ ಆಫೀಸಿನಲ್ಲಿ ರಿಕಾರ್ಡ್ ಸಿಗದೇ ಇದ್ರೆ ಆಗಿನ ಕಾಲದಲ್ಲಿ ಹೆಳವರೇ ನಮ್ಮ ರಿಕಾರ್ಡ್ ಆಫೀಸ್ ಆಗಿದ್ದು. ಅಂತ ಒಂದು ಕಾಲ ಇತ್ತು. ಅದು ಅಪ್ಪವ್ರಿಗೆ ಗೊತ್ತಿತ್ತು. ತೊಗೊಂಬರ್ರಿ ಅಂತಂತಂದ್ರು. ಸುಮಾರು 3.5 ತಾಸು ಆ ಹೆಳವರಿಂದ ಅದೆಲ್ಲವನ್ನು ಕೇಳಿಸಿಕೊಂಡ್ರು. ಅಂದ್ರೆ ಇದು ತುಚ್ಛ ಅನ್ನುವಂಥ ಮನೋಭಾವನ ಅಪ್ಪವರಿಗೆ ಯಾವ ವಿಷಯದಲ್ಲೂ ಕೂಡ ಇರಲಿಲ್ಲ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅವರಲ್ಲಿ ಇತ್ತು ಅಂತ ತಿಳ್ಕೊಂಡು ಇವತ್ತು ಅವರು ನಮ್ಮ ಎದುರುಗಡೆಗೆ ಇಲ್ಲ ಅಂತಲ್ಲ, ಸರ್ವಾಂತರ್ಯಾಮಿಯಾಗಿ, ಸರ್ವಜ್ಞರಾಗಿ, ಸರ್ವ ಕರ್ತೃತ್ವ, ಸರ್ವಶಕ್ತಿಯಾಗಿ ನಮ್ಮ ಮಧ್ಯದಲ್ಲಿದ್ದಾರೆ. ಅಂಥವರನ್ನ ನೆನಪಿಸಿಕೊಂಡು ಇವತ್ತು ಅವರು ಏನು ಮಾಡ್ತಿದ್ರಲ್ಲ ಆ ಕಾಲದಲ್ಲಿ, ಅವರು ಇದ್ದ ಕಾಲದಲ್ಲಿ, ಈಗಲೂ ಕೂಡ ಅವರ ಹೆಸರಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದರೆ ಇನ್ನಷ್ಟು ಜನಜಾಗೃತಿ ಅಂತಕ್ಕಂಥದ್ದು, ಯುವ ಶಕ್ತಿಯನ್ನ, ಮಾತೃಶಕ್ತಿಯನ್ನ, ರೈತ ಶಕ್ತಿಯನ್ನ ಹೆಚ್ಚಿಸುವಂತ ಕೆಲಸ ಆದೀತು ಅನ್ನುವಂಥ ಒಂದು ವಿಶೇಷತೆಯಿಂದ ಅದೇ ಒಂದು ಮಾರ್ಗದಲ್ಲಿ ಬಂದಿರುವಂತಹ ಪೂಜ್ಯ ಈಶಪ್ರಸಾದ ಮಹಾಸ್ವಾಮಿಗಳವರು ಅಥರ್ಗ ಬರೀ ಅಥರ್ಗ ಅಷ್ಟೇ ಇಲ್ಲ, ಸುತ್ತಮುತ್ತಲಿನ ಎಲ್ಲ ಕಡೆಯೂ ಕೂಡ ನಾಡಿನ ಜನಾಂಗ ಬರಬೇಕು, ಎಲ್ಲೆಲ್ಲಿಂದಲೂ ಬರಬೇಕು. ಆ ದೃಷ್ಟಿಯಿಂದ ಆ ಎಲ್ಲ ಸಾಧಕರನ್ನು ಕರೆಸಿ ಅವರ ಮೂಲಕವಾಗಿ ಇದೊಂದು ಜ್ಞಾನ ದಾಸೋಹ ಅಂತಕ್ಕಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಯುವಶಕ್ತಿ ಸಮಾವೇಶ ಅಂತಕ್ಕಂಥದ್ದು ಒಂದು ಮಾತನ್ನು ನಿಮಗೆ ಹೇಳ್ತೇನೆ. ಒಂದು ಕಾಲದಲ್ಲಿ ಇನ್ನು ಬ್ರಿಟಿಷ್ ಸರ್ಕಾರ ಇತ್ತು, ಹೆಣ್ಣು ಮಕ್ಕಳಿಗೆ ಅವಕಾಶ ಅಂತಕ್ಕಂಥದ್ದು ಇರಲಿಲ್ಲ. ಆ ಒಂದು ಕಾಲದಲ್ಲಿ ಮೊನ್ನೆ ಮೊನ್ನೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ನೀವೆಲ್ಲ ಆಚರಣೆ ಮಾಡಿದಿರಿ, ಬಹುತೇಕ ಶಾಲಾ ಕಾಲೇಜುಗಳಲ್ಲಿ ಆಚರಣೆ ಮಾಡಿರಬಹುದು. ಮೊಟ್ಟ ಮೊದಲನೇ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೆಯ ಶಿಕ್ಷಕಿ ಯಾರಾದರೂ ಇದ್ದರು ಅಂತಂದ್ರೆ ಸಾವಿತ್ರಿಬಾಯಿ ಫುಲೆ. 9ನೇ ವಯಸ್ಸಿನಲ್ಲಿ ಅವಳಿಗೆ ಮದುವೆ ಆಯಿತು. 12 ವರ್ಷದ ಗಂಡ ಜ್ಯೋತಿಬಾಯಿ ಫುಲೆ. ಆ ಸಂದರ್ಭದಲ್ಲಿ 9 ಜನ ಶಿಕ್ಷಕಿಯರು, ಹೆಣ್ಣು ಮಕ್ಕಳು ಟೀಚರ್ ಆದರು.
ಸಮಾಜದ ಹೊಡೆತಕ್ಕೆ ಅಂಜಿ 8 ಜನ ಬಿಟ್ಟರು ಹೆಣ್ಮಕ್ಳು. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಮನೆಯ ಬಾಗಿಲನ್ನು ಬಿಟ್ಟು ಹೊರಗೆ ಬರಬಾರ್ದು ಅನ್ನುವಂಥ ಒಂದು ಪರಿಸ್ಥಿತಿಯೊಳಗೆ 8 ಜನ ಎಲ್ಲರೂ ಬಿಟ್ಟರು. ಆದರೆ ಸಾವಿತ್ರಿಬಾಯಿ ಫುಲೆ ಶಾಲೆಯನ್ನು ಬಿಡಲಿಲ್ಲ. ಮಕ್ಕಳಿಗೆ ನಾನು ಶಾಲೆಯನ್ನು ಕಲಿಸಿಯೇ ತೀರ್ತೇನೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು, ಛಾತಿಯನ್ನ ಗಂಡೆಲೆಯ ಗುಂಡಿಗೆಯನ್ನು ಇಟ್ಟುಕೊಂಡು ಸಾವಿತ್ರಿಬಾಯಿ ಫುಲೆ ಕೆಲಸವನ್ನು ಪ್ರಾರಂಭ ಮಾಡ್ತಾಳೆ. ಗಂಡನೂ ಅಷ್ಟೇ ಪ್ರೋತ್ಸಾಹವನ್ನು ಕೊಡ್ತಾನೆ ಜ್ಯೋತಿಬಾ. ಒಂದು ದಿವಸ ಏನಾಯಿತು ಅಂತಂತಂದ್ರೆ, ಪ್ರತಿನಿತ್ಯವೂ ಕೂಡ ಒಂದು ಘಟನೆ ನಡೀತಿತ್ತು. ಆ ಸಾವಿತ್ರಿಬಾಯಿ ಫುಲೆ ಶಾಲೆಗೆ ಬರೋ ಮಕ್ಕಳೇ ಮಕ್ಕಳೇ, ನಿಮ್ಮದೇ ಹೇಳ್ತಾ ಇದ್ದೇನೆ ಈಗ. ಸಾವಿತ್ರಿಬಾಯಿ ಪ್ರತಿನಿತ್ಯ ಶಾಲೆಗೆ ಬರುವಾಗ, ಶಾಲೆಯನ್ನು ಬಿಟ್ಟು ಹೊರಳಿ ಹೋಗುವಾಗ, ಮನೆಗೆ ಹೋಗುವಾಗ ಏನಾಗಿತ್ತು ಅಂತಂತಂದ್ರೆ, ಸಗಣಿ ರಾಡಿಯನ್ನ ಕಲಿಸಿಕೊಂಡು ಕೂಡ್ತಿದ್ರು ಜನ. ಆಕೆ ಮೇಲೆ ಎರಸ್ಬೇಕಂತ ಹೇಳ್ಕೊಂಡು ಆಕೆಗೆ ಉಗ್ಗುತ್ತಾ ಇದ್ರು. ಅಂದ್ರೆ ಅಪಮಾನಿತಳಾಗಿ ಶಾಲೆಗೆ ಬರಬಾರ್ದು, ಶಾಲೆಯನ್ನು ಕಲಿಸಬಾರ್ದು ಅಂತ ತಿಳ್ಕೊಂಡು. ಅವಾಗ ಬಂದು ಈ ಅಪಮಾನಕರವಾಗಿರ್ತಕ್ಕಂಥ ಸಂಗತಿಗಳನ್ನ ಗಂಡನಿಗೆ ಹೇಳ್ತಾರೆ. ಮನೆಗೆ ಬಂದು ಜ್ಯೋತಿಬಾ ಫುಲೆ ಹೇಳ್ತಾರೆ, ಸಾವಿತ್ರಿ, ನಾಳೆ ನೀನು ಶಾಲೆಗೆ ಹೋಗುವಾಗ, ಶಾಲೆಯನ್ನು ಬಿಡುವ ಹಾಗಿಲ್ಲ, ನೀನು ಶಾಲೆಗೆ ಹೋಗುವಾಗ ಹಳೆಯ ಸೀರೆಯನ್ನು ಇಟ್ಕೊಂಡು ಹೋಗು, ಬ್ಯಾಗಿನೊಳಗೆ ಒಂದು ಕೈ ಚೀಲದೊಳಗೆ ಹಳೆಯ ಸೀರೆಯನ್ನು ಇಟ್ಕೊಂಡು ಉಟ್ಕೊಂಡು ಹೋಗು. ಹೋಗುವಾಗ ನಿನಗೆ ಯಾರು ಎರಚೋದಿಲ್ಲ, ಸಾಯಂಕಾಲ ಆಗಿರ್ತದೆ ಬರುವಾಗ, ಆದ್ದರಿಂದ ನೀವು ಅವೆಲ್ಲ ಪೀಡಿಸ್ತಾರೆ. ಒಂದು ಕೆಲಸವನ್ನು ಮಾಡು, ಹೊರಳಿ ಬರುವಾಗ ಆ ಶಾಲಾ ಕೊಠಡಿಯಲ್ಲಿ ನಿನ್ನ ಈ ಸೀರೆಯನ್ನು ಕಳೆದಿಟ್ಟು ಹರಕು ಸೀರೆ ಉಟ್ಕೊಂಡು ಬಾ, ಬೇಕಾದಷ್ಟು ಗೋಜಲೆ ಅವರು. ಇದು ಒಬ್ಬ ಯುವತಿ ಮಾಡಿರ್ತಕ್ಕಂಥ ಕೆಲಸ, ಒಬ್ಬ ಯುವಕ ಮಾಡಿರ್ತಕ್ಕಂಥ ಕೆಲಸ. ಇದಕ್ಕೂ ಮಣಿಲಿಲ್ಲ. ಇವಳು ಶಾಲೆಗೆ ಬರ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಆನಂತರ ಮತ್ತೊಂದು ದಿವಸ ಕಲ್ಲು ಒಗಿತಾಳೆ. ಆ ಸಾವಿತ್ರಿಬಾಯಿ ಫುಲೆಗೆ ಕಲ್ಲು ಒಗಿತಾಳೆ. ಆ ಕಲ್ಲು ಹಣೆಗೆ ಕೂತು ಒಂದು ಕೈಯಿಂದ ಆ ಬಿದ್ದಿರ್ತಕ್ಕಂಥ ಪೆಟ್ಟಿನಿಂದಾಗಿ ತಲೆ ಒಡೆದ ನಂತರ ರಕ್ತ ಸುರಿತಾ ಇತ್ತು. ವಿಚಾರ ಸಂಕಲ್ಪವನ್ನು ಮಾಡ್ತಾಳ, ಸಿಟ್ಟಿಗೆ ಹೇಳಲಿಲ್ಲ ಅವಳು, ಸಿಟ್ಟಿಗೆ ಹೇಳಲಿಲ್ಲ. ಏನು ಈ ಹಣೆಯಿಂದ ರಕ್ತ ಚಿಮ್ಮಿ ಒಂದೊಂದು ಹನಿ ರಕ್ತ ಬಿದ್ದಿದೆ ಭೂಮಿಯ ಮೇಲೆ, ಈ ಭಾರತ ದೇಶದಲ್ಲಿ ಒಂದೊಂದು ಹನಿ ಬಿದ್ದಿರ್ತಕ್ಕಂಥ ಒಂದೊಂದು ಹನಿ ರಕ್ತ ಒಂದೊಂದು ಶಾಲೆಗಳಾಗಿ ಪರಿಣಮಿಸ್ತಾವಂತಕ್ಕಂಥ ಮಾತನ್ನ ಸಾವಿತ್ರಿಬಾಯಿ ಫುಲೆ ಹೇಳ್ತಾರೆ. ಯಾರು ಮಾಡಿದ ಕೆಲಸ ಇದು? ಒಬ್ಬ ಯುವತಿ ಮಾಡಿರ್ತಕ್ಕಂಥ ಕೆಲಸ, ಯುವಶಕ್ತಿ ಅಂತಕ್ಕಂಥದ್ದು. ಇದಕ್ಕೆ ಪುಷ್ಟಿ ಯಾರು? ಗಂಡನಾಗಿರ್ತಕ್ಕಂಥವನು ಜ್ಯೋತಿಬಾ. ಕೊನೆಗೆ ಜ್ಯೋತಿಬಾ ಹೇಳ್ತಾನೆ, ಕಲ್ಲು ಒಗೆದ್ರು ಇವತ್ತಂತ ತಿಳ್ಕೊಂಡು ಒಳ್ಳೆಯದಾಯ್ತು. ಇವತ್ತು ಕಲ್ಲು ಒಗೆದ ಕೈಗಳು ನಾಳೆ ನನಗೆ ಹೂಮಾಲೆಯನ್ನು ಹಾಕುತ್ತವೆ. ನೋಡ್ರಿ, ಅವನು ಅಷ್ಟೇ ದಿಟ್ಟನಾಗಿರ್ತಕ್ಕಂಥ ಪುರುಷ, ವೀರ ಪುರುಷ, ಧೀರ ಪುರುಷ.
1949ರಲ್ಲಿ ಪುಣಾದಲ್ಲಿ 411 ಎಕರೆ ಜಾಗದಲ್ಲಿ ಸಾವಿತ್ರಿಬಾಯಿ ಫುಲೆ ವಿಶ್ವವಿದ್ಯಾಲಯವನ್ನು ಕಟ್ತಾರೆ. ಕಾರಣ ಏನು ಅಂತಂದ್ರೆ ಅವರು ಮಾಡಿರ್ತಕ್ಕಂಥ ತ್ಯಾಗ ಅಂತಕ್ಕಂಥದ್ದು. ಯುವಕರಲ್ಲಿ ಅಷ್ಟೊಂದು ಶಕ್ತಿ ಅಂತಕ್ಕಂಥದ್ದಿದೆ. ನಾವು ಸಂಕಲ್ಪವನ್ನು ಮಾಡಬೇಕು, ನಾವು ಸಂಕಲ್ಪವನ್ನು ಮಾಡಬೇಕು. ಆದ್ದರಿಂದ ಯಾರೇ ಹೇಳಲಿ ನೂರು, ಬದುಕು ನಿನ್ನದು ಗೆಳೆಯ, ನಿನ್ನ ಅನುಭವದಂತೆ ನೀ ಸಿದ್ಧ ಬುದ್ಧ, ಬೋಧಿಯಡಿ ಕುಳಿತೊಡನೆ ನೀ ಬುದ್ಧನಾಗುವೆಯ, ಮತಿಯಂತೆ ನೀ ಯತಿಯೋ ಮುದ್ದು ರಾಮ. ನಿನ್ನ ಶಕ್ತಿ ಒಂದು ಬುದ್ಧಿಶಕ್ತಿ ಅಂತಕ್ಕಂಥದ್ದು, ಧೀಶಕ್ತಿ ಅಂತಕ್ಕಂಥದ್ದು ನಮ್ಮಲ್ಲಿ ಕೆಲಸವನ್ನು ಮಾಡ್ತದೆ. ನಾವು ಅಂಜಬಾರ್ದು, ಭಯಪಡಬಾರ್ದು, ನಾವು ಮುಂದೆ ಹೇಗೆ ಹೋಗ್ಬೇಕಾಗಿದೆ. ಆಗಲೇ ಹೇಳಿದರು ಆತ್ಮೀಯರಾಗಿರ್ತಕ್ಕಂತಹ ಹಂಚಲಿಯವರು ಹೇಳಿದರು, ಭವರ್ಲಾಲ್ ಹೇಳಿದರು, ಎಲ್ಲರೂ ಹೇಳಿದರು. ಈ ದೇಶದಲ್ಲಿರ್ತಕ್ಕಂಥ, ಭಾರತ ದೇಶದಲ್ಲಿರ್ತಕ್ಕಂಥ ಯುವಶಕ್ತಿ ಇನ್ಯಾವ ದೇಶದಲ್ಲಿಯೂ ಕೂಡ ಇರ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥ, ಯಾಕಂತಂದ್ರೆ ಎಲ್ಲ ದೇಶಗಳಲ್ಲಿ ಎಲ್ಲರೂ ವೃದ್ಧರೇ ಇದ್ದಾರೆ ಅವರೆಲ್ಲರೂ ಕೂಡ. ಆದ್ರೆ ನಮ್ಮ ದೇಶದಲ್ಲಿ ವೃದ್ಧರಾಗಿದ್ದರೂ ಕೂಡ ಯುವಕರಾಗಿರ್ತಕ್ಕಂಥ ಶಕ್ತಿ. ಆಗಲೇ ನಮ್ಮ ಈಶಪ್ರಸಾದ ಸ್ವಾಮಿಗಳವರು ಹೇಳಿದರು, 74 ವರ್ಷದ ಒಬ್ಬ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರು 74 ವರ್ಷ, ನಾಳೆ ನೋಡ್ತೀರಿ ನೀವು ಆ ಹೆಣ್ಮಗಳನ್ನ, ಬಹಳ ಅದ್ಭುತವಾಗಿರ್ತಕ್ಕಂಥ ದೊಡ್ಡ ಶಕ್ತಿ ಅಂತಕ್ಕಂಥದ್ದು. ಅವರು ನಿಂತರು ಅಂದ್ರೆ, ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡಿದರು ಅಂತಂತಂದ್ರೆ 24ರ ಹರೆಯದ ಹುಡುಗ ಮುದುಕ, 74 ಹರೆಯದ ಮುದುಕಿ ಹುಡುಗಿ. ಇದನ್ನ ನಾವು ತಿಳ್ಕೋಬೇಕು. ಇವತ್ತು ಒಂದು ಕಾಲದ ಇತ್ತು, ದೊಡ್ಡ ದೊಡ್ಡ ಕೊಡ ಇದ್ದು, ತಾಮ್ರದ ಕೊಡ ಇದ್ದು, ಅವು ಖಾಲಿ ಕೊಡ ಎತ್ತೋದು, ಈಗ ಪ್ಲಾಸ್ಟಿಕ್ ಕೊಡ ಎತ್ತೋದು, ನಮ್ಮ ತಾಮ್ರದ ಕೊಡ ಯಾವಾಗ ಎತ್ತೋದು ನೀವಲ್ಲ. ಅಷ್ಟೊಂದು ಶಕ್ತಿ ಅಂತಕ್ಕಂಥದ್ದು ನಮ್ಮಲ್ಲಿ ಇಲ್ಲ. ಇವತ್ತು ನಾವೆಲ್ಲ ವಿಚಾರ ಮಾಡ್ತಕ್ಕಂಥದ್ದು, ನಮ್ಮ ನಮ್ಮ ಕಾರ್ಯಕ್ಷೇತ್ರಗಳಿಗೆ ನಾವು ಹೋದಾಗ ಇವತ್ತು ನೀವೇ ಏನೇ ಆಗಲಿ ಮಾನವೀಯತೆ ಅಂತಕ್ಕಂಥದ್ದನ್ನು ಗಳಿಸಿಕೊಳ್ಳಬೇಕು ಮೊದಲು. ನಾವು ಯಾವ ಕ್ಷೇತ್ರಕ್ಕೆ ಹೋಗ್ಬೋದು, ಆದರೆ ಅದರ ಕೊರತೆ ಅಂತಕ್ಕಂಥದ್ದು ಇವತ್ತಿನ ದಿವಸ ಕಾಡ್ತಾ ಇದೆ. ಮಾನವೀಯತೆ ಹೊರಟು ಹೋಗ್ತಾ ಇದೆ. ತಂದೆಗೆ ತಂದೆ ಅಂತ ಇಲ್ಲ, ತಾಯಿಗೆ ತಾಯಿಗೆ ಅಂತ ಇಲ್ಲ, ಅಣ್ಣನಿಗೆ ಅಣ್ಣ ಅನ್ನೋ ಹಾಗಿಲ್ಲ, ಅಕ್ಕನಿಗೆ ಅಕ್ಕ ಅನ್ನೋ ಹಾಗಿಲ್ಲ ಅಂತ ಒಂದು ಸಂಸ್ಕೃತಿ ಅಂತಕ್ಕಂಥದ್ದು. ಜನ್ಮವಿತ್ತವರಾರೋ, ಅನ್ನ ಇತ್ತವರಾರೋ, ಅರಿವು ನಿನ್ನ ಗುಣಪಡಿಸಿ ಸಾಕಿದವರಾರೋ, ನಿನ್ನ ಸುಖ ಸಂಚಯಕ್ಕೆ ಬೆವರ ಸುರಿದವರಾರೋ, ನೀ ಋಣದ ಸರಮಾಲೆ ಮುದ್ದು ರಾಮ. ಸಾಯುವವರೆಗೂ ಕೂಡ ನಾವು ಋಣದಲ್ಲಿ ಇರ್ಲಿಕ್ಕೆ ಸಾಧ್ಯವಿದೆ. ಆದ್ದರಿಂದ ಆ ಋಣವನ್ನು ಮುಟ್ಟಿಸಬೇಕಾಗಿತ್ತು ಅಂತಂತಂದ್ರೆ ನಮ್ಮಲ್ಲಿ ಒಂದು ಕರ್ತೃತ್ವ ಶಕ್ತಿ ಅಂತಕ್ಕಂಥದ್ದು ಬೇಕು. ಋಣಭಾರವನ್ನು ಇಳಿಸಬೇಕಾಗಿರ್ತಕ್ಕಂಥ ಒಂದು ಪ್ರಜ್ಞೆಯನ್ನು ಇಟ್ಟುಕೊಂಡು ನಾವು ಬದುಕಬೇಕು. ಮಕ್ಕಳೇ, ನೀವೆಲ್ಲ ಮುಂದಿನ ಭಾರತವನ್ನು ಕಟ್ಟತಕ್ಕಂಥವ್ರು, ನಿಮ್ಮಲ್ಲಿ ಆ ಶಕ್ತಿ ಇದೆ ಅಂತ ಒಂದು ಶಕ್ತಿಯನ್ನು ಬಳಸಿಕೊಂಡು ಸಿದ್ದೇಶ್ವರ ಅಪ್ಪ ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಈ ಊರಲ್ಲಿರ್ತಕ್ಕಂಥ ಅನೇಕ ಅನೇಕ ಎಲ್ಲ ದೇವತಾ ಶಕ್ತಿಯನ್ನು ಪಡೆದುಕೊಂಡು ಬೇರೆ ಬೇರೆ ಊರುಗಳಿಂದ ಬಂದಿರತಕ್ಕಂಥ ನೀವೆಲ್ಲ ಮಕ್ಕಳು ನಿಮ್ಮ ನಿಮ್ಮ ಆ ತಂದೆ. ಯಾವ ದೇವರು ಇರದೇ ಇದ್ರೂ ಕೂಡ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ಈ ನಾಲ್ಕು ದೇವರನ್ನು ನೀವು ಆರಾಧನೆ ಮಾಡಿದರಂದ್ರೆ ನೀವು ದೇವರಾಗಲಿಕ್ಕೆ ಸಾಧ್ಯವಿದೆ. ಅಂತಹ ದೈವಿ ಶಕ್ತಿಯನ್ನು ಪಡೆದುಕೊಂಡು ಈ ಊರಿನ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ನೀವೆಲ್ಲ ಒಳ್ಳೆಯದಾಗಲಿ. ಆ ಶಕ್ತಿಯನ್ನು ಭಗವಂತ ನಿಮಗೆ ತುಂಬಲಿ. ಆ ರೀತಿಯಾಗಿ ಪ್ರೋತ್ಸಾಹ ಸ್ಫೂರ್ತಿಯನ್ನ ಪೂಜ್ಯರಾಗಿರ್ತಕ್ಕಂಥ ಈಶಪ್ರಸಾದ ಸ್ವಾಮಿಗಳು ನಿಮಗೆಲ್ಲ ನೀಡಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ. ಪೂಜ್ಯರಾಗಿರ್ತಕ್ಕಂಥ ಈಶಪ್ರಸಾದ ಸ್ವಾಮಿಗಳವರು ದಿಟ್ಟರು, ಧೀರರು. ಧೀರಃ ತತ್ರ ನ ಮುಹ್ಯತಿ, ಯಾವ ಕಾರಣಕ್ಕೂ ಕೂಡ ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಡಲಾದಂಥ ಒಬ್ಬ ಸಂಕಲ್ಪ ಶಕ್ತಿ ವೀರ ಪುರುಷರು ಪೂಜ್ಯ ಈಶಪ್ರಸಾದ ಮಹಾಸ್ವಾಮಿಗಳವರು. ಈ ಅಥರ್ಗ ನಗರಕ್ಕೆ ಸಿಕ್ಕಿರೋದು ನಿಮ್ಮೆಲ್ಲರ ಪುಣ್ಯ ವಿಶೇಷ ಅಂತಕ್ಕಂಥದ್ದು. ಬರೀ ಅಥರ್ಗ ಅಷ್ಟೇ ಇಲ್ಲ, ಈ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲರೂ ಕೂಡ ನೀವು ಅವರನ್ನ ಎಷ್ಟು ಬಳಕೆ ಮಾಡಿಕೊಳ್ತೀರೋ ಅದೆಲ್ಲ ನಿಮಗೆ ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ದ್ಯಾಪ್ನವ್ರು ಸರಿ ಹೇಳಿದ ಹಾಗೆ, ಮಹೇಶ್ ದ್ಯಾಪ್ನವ್ರು ಸರಿ ಹೇಳಿದ ಹಾಗೆ ನಾವೆಲ್ಲ ಬೇರೆ ಒಂದು ವಿಚಾರ ಮಾಡಿದ್ವಿ, ಅಪ್ಪ ಅವರು ಇದ್ದಾಗ ವಿಚಾರ ಮಾಡಿದ್ವಿ. ಒಂದು ಸಂಸ್ಥೆಯನ್ನು, ದೊಡ್ಡ ಸಂಸ್ಥೆಯನ್ನು ಅವ್ರ ಕೈ ಕೊಟ್ಟು ಅದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು, ಆ ರೀತಿ ಬೆಳೆಸೋಣ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ವಿ. ಯಾವಾಗ ಹೋದ ವರ್ಷ ಇಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ, ನಿಮ್ಮೆಲ್ಲ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ಷೇತ್ರವನ್ನು ನೋಡಿದಾಗ ನಮಗೆ ಅನಿಸ್ತು, ವಿಜಯಪುರ ಜಿಲ್ಲೆಗೆ ಮಲ್ಲಿಕಾರ್ಜುನ ಅಪ್ಪಗಳು ಯಾಕೆ ಬಂದ್ರು ಅಂತಂದ್ರೆ ಶಿವಾನಂದ ಅಪ್ಪಗಳವರ ಆದೇಶ ಆಗಿತ್ತು, ಮುರುಕಪ್ಪ ನೀನು ಗದಗಿನಿಂದ ಉತ್ತರ ದಿಕ್ಕಿಗೆ ಹೋಗು ಅಂತ ತಿಳ್ಕೊಂಡು, ಅದು ಭಕ್ತಿಯ ನಾಡು, ಅದು ಬಸವನಾಡು, ಅಲ್ಲಿ ಇರೋದ್ರಿಂದ ನೀನು ಬೆಳಿತೀಯಾ, ಈ ಅಧ್ಯಾತ್ಮವನ್ನು ಬೆಳೆಸ್ತೀಯಾ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದಕ್ಕೆ ನಮಗೆ ಅನಿಸ್ತು, ಮಹೇಶ್ವರ ನಾವು ಕೂಡ ವಿಚಾರ ಮಾಡಿದ್ವಿ, ಅದ್ರ ಬಗ್ಗೆ ವಿಚಾರಣೆ ಮಾಡೋದು ಬೇಡ, ಅವ್ರು ಏನು ಬೆಳೀತಾ ಇದ್ದಾರೆ ಬೆಳೀಲಿ, ರೈತರನ್ನು ಬೆಳೆಸ್ತಾರೆ, ಮಕ್ಕಳನ್ನು ಬೆಳೆಸ್ತಾರೆ, ಯುವಕರನ್ನು ಬೆಳೆಸ್ತಾರೆ, ಮಾತೆಯರನ್ನು ಬೆಳೆಸ್ತಾರೆ, ನಾಡನ್ನು ಬೆಳೆಸ್ತಾರೆ, ಮುಂದೆ ತಾವು ಬೆಳೀತಾರೆ. ಈ ಸಂಕಲ್ಪವನ್ನು ಇಟ್ಕೊಂಡು ಅವರನ್ನು ಬಿಟ್ಟಿದ್ದೇವೆ. ಅಂತಹ ಪೂಜ್ಯಪಾದರಾಗಿರ್ತಕ್ಕಂಥ ಈಶಪ್ರಸಾದ ಮಹಾಸ್ವಾಮಿಗಳವರು ಈಶನೇ ನಿಮಗೆ ಸಿಕ್ಕಾರ ಅಂತ ತಿಳ್ಕೊಂಡು ನೀವು ತಿಳ್ಕೊಳ್ಬೇಕು, ಭಗವಂತನೇ ನಿಮಗೆ ಸಿಕ್ಕಾರ ಅಂತ ತಿಳ್ಕೊಂಡು ನೀವು ಅವರನ್ನ ಕೇಂದ್ರೀಕೃತವನ್ನಾಗಿ ಇರಿಸಿಕೊಂಡು ಅವರನ್ನು ಆರಾಧನೆ ಮಾಡ್ರಿ. ಅನೇಕ ಅನೇಕ ಮಹಾನ್ ಮಹಾನ್ ಸತ್ಪುರುಷರನ್ನ ಇಲ್ಲಿ ಈ ನಾಡಿಗೆ ತರುವಂತಾಗಲಿ. ಹಲವು ಮಾತೇನು ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎಂಬಂತೆ ಸುಲಭವಾಗಿರ್ತಕ್ಕಂಥ ಗುರುಗಳು ನಿಮಗೆ ಸಿಕ್ಕಿದ್ದಾರೆ. ಅವರನ್ನು ಇಟ್ಟುಕೊಂಡು ನಿಮ್ಮ ಕಾರ್ಯಗಳನ್ನು ನಡೆಸಿಕೊಂತ ಹೋಗಲಿ ಅಂತ ತಿಳ್ಕೊಂಡು ಹಾರೈಸಿ ಬಹಳ ಮಾತನಾಡಿದ್ದೀನಿ. ನಾ ಮೊದಲೇ ಹೇಳಿದ್ದೆ, ದೂರದಿಂದ ಬಂದೇನೆ ಅಂತ ತಿಳ್ಕೊಂಡು ಮಾತು ಹೆಚ್ಚಾಗಿರಬಹುದು, ನಿಮ್ಮೆಲ್ಲರ ಕ್ಷಮೆ ಇರಲಿ ಅಂತ ತಿಳ್ಕೊಂಡು ಹೇಳಿ ಇವತ್ತು ಪಾಶ್ಚಾಪುರಿ ಸಾಹೇಬರು ಅವರು ಕೊನೆಗೆ ಮಾತು, ಯಾಕೆ ಜಡ್ಜ್ ಅವರು, ನ್ಯಾಯಾಧೀಶರು, ನ್ಯಾಯ ತೀರ್ಮಾನವನ್ನು ಬರೀಬೇಕು. ಅವರು ಮಾತನಾಡಿದ ಮೇಲೆ ನಾನು ಜಡ್ಜಿನ ಸ್ಥಾನ ಆಗಿದ್ದೇನೆ ಇವತ್ತು. ಇದು ವಿಪರ್ಯಾಸ ಅಂತಕ್ಕಂಥದ್ದು ಇರಲಿ, ಇದು ವೇದಿಕೆ ಅಂತಕ್ಕಂಥದ್ದು ಆ ರೀತಿಯಾಗಿರ್ತಕ್ಕಂಥದ್ದು. ಪೂಜ್ಯ ಅಡವಿಲಿಂಗ ಮಹಾಸ್ವಾಮಿಗಳವರ ದರ್ಶನವೂ ಕೂಡ ನಮಗಾಯಿತು. ಜೋಡಕುರುಳಿಯಲ್ಲಿ ದರ್ಶನ ಆಗಿತ್ತು. ಮತ್ತೆ ತಿರ್ಗಾ ಇಲ್ಲಿ ಅವರು ನೋಡುವುದೇ ಒಂದು ಭಾಗ್ಯ. ಅವ್ರ ಮಾತು ಬೇಕಾಗಿಲ್ಲ ನಮಗ, ಮಾತಂತೂ ಸಣ್ಣ ಸಣ್ಣ ಮಕ್ಕಳು ಮಾತನಾಡಿರ್ತಕ್ಕಂತಹ ಮಾತುಗಳು. ಯಾಕಂದ್ರೆ ತಪಸ್ವಿ ಅಂದ್ರೆ ಸಣ್ಣ ಮಗು ಇದ್ದ ಹಾಗೆ ನೀವು ತಿಳ್ಕೋಬೇಕು. ಒಬ್ಬ ತಪಸ್ವಿ ಅಂತಂದ್ರೆ ಚಿಕ್ಕ ಮಗು ಇದ್ದ ಹಾಗೆ, ಅವ್ರಿಗೆ ಏನೂ ಗೊತ್ತಿರೋದಿಲ್ಲ, ಆದರೆ ಅವರು ಮಾತನಾಡಿದ್ದೆಲ್ಲವೂ ಕೂಡ ಬಾಲ ಭಾಷೆ. ಅಂತಹ ಬಾಲ ಭಾಷೆಯನ್ನು ಬಳಸಿಕೊಂಡು ನಮ್ಮೆಲ್ಲರ ಉದ್ಧಾರಕ್ಕಾಗಿ ಅವತರಿಸಿ ಬಂದಿರತಕ್ಕಂತಹ ಅಡವಿಲಿಂಗ ಮಹಾಸ್ವಾಮಿಗಳವರ ಆಶೀರ್ವಾದ ನಿಮ್ಮೆಲ್ಲರ ಇರಲಿ ಅಂತ ತಿಳ್ಕೊಂಡು ನಾನು ಕೇಳಿಕೊಳ್ತಾ, ಚಿಂಚಲಿ ಅವರು ಬಹಳ ಸುಂದರವಾಗಿರ್ತಕ್ಕಂಥ ಆರಂಭದ ಪೂರ್ವ ಪೀಠಿಕೆ ಅದ್ಭುತವಾಗಿರ್ತಕ್ಕಂಥದ್ದು. ಅಂಥವರ ಮಾತುಗಳನ್ನು ಕೇಳಿದರೆ ಪ್ರತಿನಿತ್ಯ ನೀವು ಯೋಗಾಚಾರ್ಯರಾಗಿರ್ತಕ್ಕಂತಹ ಭವರ್ಲಾಲ್ರವರಿಂದ ಯೋಗ ಶಿಕ್ಷಣವನ್ನು ಪಡೆದುಕೊಂಡಿದ್ದೀರಿ. ನಿಮ್ಮ ಜೀವನ, ಈ ಭೌತಿಕ ಜೀವನವೂ ಕೂಡ ಒಂದಿಷ್ಟು ಮೇಲಕ್ಕೇರಲಿ. ಯೋಗ ಚಿತ್ತವೃತ್ತಿ ನಿರೋಧ ಅಂತಕ್ಕಂಥ ಸ್ಲೋಗನ್ನ ಯಾವಾಗಲೂ ನೀವು ಬಳಸಿಕೊಳ್ರಿ ಅಂತ ತಿಳ್ಕೊಂಡು ಹಾರೈಸಿ ಮಾತಿಗೆ ನಾನು ಮಂಗಲ ಇಡ್ತೇನೆ. ಆದರೂ ಬಿಡಬಾರ್ದು ಅಂತ ಅನಿಸ್ತೈತೆ, ಆದರೂ ಬಿಡಬೇಕಲ್ಲ. ನೀವೆಲ್ಲ ಕೂತಿದ್ದು ನೋಡಿದ್ರೆ ಬಿಡಬಾರ್ದು ಅಂತ ಅನಿಸ್ತದೆ, ಆದರೆ ಹಸಿವೆ ಆಗಿದೆ, ನನಗಲ್ಲ, ನಾವು ಊಟ ಮಾಡೇ ಬಂದೀವಿ. ನೀವೆಲ್ಲರೂ ಕೂಡ ಮತ್ತೆ ಪ್ರಸಾದವನ್ನು ತೆಗೆದುಕೊಂಡು ನಾಳೆಯ ಕಾರ್ಯಕ್ರಮಕ್ಕೆ ಅಣಿಯಾಗಲಿ ಅಂತ ತಿಳ್ಕೊಂಡು ಹೇಳ್ತಾ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯಪಾದರಿಗೆ, ಈಶಪ್ರಸಾದ ಸ್ವಾಮಿಗಳವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಆರಂಭದಲ್ಲಿ ವಂದೇ ಮಾತರಂ ಗೀತೆ, ಶಾಸ್ತ್ರೀಯ ಸಂಗೀತವನ್ನು ಹಾಡಿರ್ತಕ್ಕಂತಹ ತಾಯಿ ಸುಮಂಗಲ ಹಿರೇಮಠರವರು ಬಾಗಲಕೋಟೆಯಿಂದ ಆಗಮಿಸಿ ಕೇಳಬೇಕು ಅವರ ಸಂಗೀತ, ಅದ್ಭುತವಾಗಿರ್ತಕ್ಕಂಥ ಸಂಗೀತ. ದೇವರವರಿಗೆ ಹೆಂಗ್ ಶಕ್ತಿ ಕೊಟ್ಟನೋ ಗೊತ್ತಿಲ್ಲ, ಅಷ್ಟು ತಾರಸ್ವರದಲ್ಲಿ ಹಾಡ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಸುಮಂಗಲ ತಾಯಿಯವರಲ್ಲಿದೆ. ಅವರ ಗೀತೆಯನ್ನು ತಾವು ಮತ್ತೆ ಕೇಳುವಂತಾಗಲಿ ಅಂತ ತಿಳ್ಕೊಂಡು ಹಾರೈಸಿ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಅಂತೂ ಇಂತೂ ಹೆಂಗಾರ ಹಾಕೋದ ಕುಂತು ಕೇಳಿರಲ್ಲ, ನಿಮಗೂ ಧನ್ಯವಾದ ಅಂತ ಹೇಳಿ ಮಾತನ್ನು ಮುಗಿಸ್ತೇನೆ. ಶರಣಾರ್ಥಿ.